ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಹಿಳೆಯರೇ ಎಚ್ಚರ! ಮನೆ ಕ್ಲೀನ್ ಮಾಡಬೇಕಾದ್ರೆ ನೀವೇನಾದ್ರೂ ಈ ಸಣ್ಣ ತಪ್ಪುಗಳನ್ನ ಮಾಡ್ತಾ ಇದ್ದೀರಾ? ಇವತ್ತೇ ನಿಲ್ಲಿಸ್ಬಿಡಿ. ನೀವು ಮಾಡೋ ಈ ಒಂದು ಸಣ್ಣ ತಪ್ಪು ನಿಮ್ಮ ಗಂಡನನ್ನ ಬೀದಿಗೆ ತಂದು ನಿಲ್ಲಿಸುತ್ತೆ. ಅಷ್ಟೇ ಅಲ್ಲದೆ ನಿಮ್ಮನೇಲಿರೋ ಮಹಾಲಕ್ಷ್ಮಿ ಕೋಪ ಮಾಡಿಕೊಂಡು ಶಾಶ್ವತವಾಗಿ ನಿಮ್ಮ ಮನೆಯನ್ನ ಬಿಟ್ಟು ಹೊರಟೋಗ್ತಾಳೆ. ಮನೆಯಲ್ಲಿ ಹೆಂಗಸರು ಮಾಡೋ ಈ ಒಂದು ಸಣ್ಣ ತಪ್ಪಿಂದ ಕುಬೇರನು ಸಹ ಭಿಕ್ಷುಕನಾಗ್ಬಿಡ್ತಾನೆ. ಸೊ ಹಾಗಾಗಿ ಮನೆಯನ್ನ ಕ್ಲೀನ್ ಮಾಡ್ಬೇಕಾದ್ರೆ ಅಪ್ಪಿ ತಪ್ಪಿಯೂ ಸಹ ಈ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಹಾಗಾದ್ರೆ ಆ ತಪ್ಪುಗಳು ಯಾವುದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಾಮಾನ್ಯವಾಗಿ ನಾವೆಲ್ಲರೂ ಪ್ರತಿದಿನ ಮನೆಯನ್ನ ಕ್ಲೀನ್ ಮಾಡೋ ಅಭ್ಯಾಸನ ಇಟ್ಕೊಂಡಿರ್ತೀವಿ. ಹಾಗೆ ಅದು ನಮ್ಮ ಡೈಲಿ ರುಟೀನ್ ಕೂಡ ಆಗೋಗಿರುತ್ತೆ. ಮನೆಯನ್ನ ಕ್ಲೀನ್ ಮಾಡೋದ್ರಿಂದ ಮನೇಲಿರೋ ಕೊಳೆನ ದೂರ ಮಾಡ್ಬೋದು, ಹಾಗೆ ಮನೆಯಲ್ಲಿರೋ ಜನರಿಗೆ ಯಾವುದೇ ರೀತಿ ರೋಗಗಳು ಬರದೇ ಇರೋ ರೀತಿ ತಡಿಬೋದು. ಅಷ್ಟೇ ಅಲ್ಲದೆ ಮನೆ ಮಹಾಲಕ್ಷ್ಮಿ ವಾಸ ಮಾಡೋ ಜಾಗ. ಸೊ ಹಾಗಾಗಿ ಮನೆಯನ್ನ ನಾವು ನಿಯಮಿತವಾಗಿ ಕ್ಲೀನ್ ಮಾಡಬೇಕು. ಆಗ ಮಾತ್ರ ಆ ಮನೆಯಲ್ಲಿ ಇರೋ ಜನರ ಮೇಲೆ ಮಹಾಲಕ್ಷ್ಮಿ ಆಶೀರ್ವಾದ ಸಿಗೋಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾವು ಮನೆಯನ್ನ ಕ್ಲೀನ್ ಮಾಡ್ಬೇಕಾದ್ರೆ ಮಾಡೋ ಕೆಲವು ಸಣ್ಣ ಸಣ್ಣ ತಪ್ಪುಗಳಿಂದ ಆರೋಗ್ಯ ಮಾತ್ರವಲ್ಲದೆ ಹಣಕಾಸಿನ ನಷ್ಟಕ್ಕೂ ಕೂಡ ಕಾರಣ ಆಗುತ್ತೆ. ಜೊತೆಗೆ ನಮ್ಮ ದುರಾದೃಷ್ಟವನ್ನು ಕೂಡ ಇನ್ನೂ ಹೆಚ್ಚು ಮಾಡುತ್ತೆ. ಸೊ ಹಾಗಾದ್ರೆ ನಾವು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ ಒಂದೊಂದಾಗೆ ನೋಡೋಣ ಬನ್ನಿ. ಮೊದಲನೆಯದು, ಗುರುವಾರ ಮನೆಯ ನೆಲವನ್ನ ಒರೆಸಬಾರದು. ಈ ದಿನ ನೆಲವನ್ನ ಒರೆಸೋದ್ರಿಂದ ಗುರುಗ್ರಹದ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಹಾಗೆ ಮನೆಯಲ್ಲಿ ಬಡತನ ಹೆಚ್ಚಾಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಎರಡನೆಯದು, ಮನೆಯ ನೆಲವನ್ನು ಒರೆಸಲು ಮುರಿದ ಬಕೆಟ್ ಅನ್ನು ಬಳಸಬಾರದು. ಹಾಗೆ ನೆನಪಿಡಿ, ಎಂದಿಗೂ ಕೆಂಪು ಬಣ್ಣದ ಬಕೆಟ್ ಅನ್ನು ಮನೆಯ ನೆಲ ಒರೆಸಲು ಬಳಸಬೇಡಿ. ಮನೆಗೆ ಮಹಾಲಕ್ಷ್ಮಿ ಆಗಮವಾಗೋ ದಿಕ್ಕು ಉತ್ತರ ದಿಕ್ಕು. ಸೊ ಹಾಗಾಗಿ ನೀವು ಮನೆಯಲ್ಲಿ ಕಸ ಗುಡಿಸುವಾಗ ಅಥವಾ ನೆಲ ಒರೆಸುವಾಗ ಉತ್ತರ ದಿಕ್ಕಿನಿಂದ ಶುರು ಮಾಡಬೇಕು. ನೀವೇನಾದ್ರೂ ಪೂರ್ವ, ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಿಂದ ಶುರು ಮಾಡಿ ಉತ್ತರ ದಿಕ್ಕಿನೆಡೆಗೆ ಕಸವನ್ನು ಗುಡಿಸಿದರೆ ಅದು ಮಹಾಲಕ್ಷ್ಮಿ ಮುಖಕ್ಕೆ ಕಸವನ್ನು ಎರಚಿದಂತಾಗುತ್ತದೆ. ಅದು ನಿಮ್ಮ ಮನೆಯ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ನಾಲ್ಕನೆಯದು, ನಿಮ್ಮ ಮನೆಯ ನೆಲ ಒರೆಸೋ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸಿ ನೆಲ ಒರೆಸ್ಬೇಕು. ಯಾಕಂದ್ರೆ ಇದು ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನ ತೆಗೆದು ಹಾಕೋಕೆ ಸಹಾಯ ಮಾಡುತ್ತೆ. ಜೊತೆಗೆ ಮನೆಯ ನೆಲವನ್ನು ಹೊಳೆಯುವಂತೆ ಕೂಡ ಮಾಡುತ್ತೆ. ಆದ್ರೆ ನೆನ್ಪಿಡಿ, ಗುರುವಾರ, ಮಂಗಳವಾರ ಹಾಗೆ ಭಾನುವಾರ ಮಾತ್ರ ನೀರಿಗೆ ಕಲ್ಲುಪ್ಪನ್ನ ಸೇರಿಸಿ ನೆಲನ ಒರೆಸಬಾರದು. ಐದನೆಯದು, ಇದು ತುಂಬಾನೇ ಮುಖ್ಯವಾದುದು. ನಿಮ್ಮ ಮನೆ ಒರೆಸಲು ಬಳಸಿದ ನೀರನ್ನು ಎಂದಿಗೂ ನಿಮ್ಮ ಮನೆಯ ಅಂಗಳದಲ್ಲಿ ಚೆಲ್ಲಬಾರದು. ಯಾಕಂದ್ರೆ ನಮ್ಮ ಮನೆಯ ಮುಂಭಾಗದ ಬಾಗಿಲನ್ನ ಲಕ್ಷ್ಮೀ ದೇವಿಯ ಮುಖ್ಯ ದ್ವಾರ ಅಂತ ಪರಿಗಣಿಸ್ತೀವಿ. ಸೊ ಹಾಗಾಗಿ ನೆಲ ಒರೆಸಿರೋ ಕೊಳೆ ನೀರನ್ನ ಮನೆ ಬಾಗ್ಲಲ್ಲಿ ಹಾಕೋದ್ರಿಂದ ಲಕ್ಷ್ಮೀ ದೇವಿ ತುಂಬಾನೇ ಕೋಪ ಮಾಡ್ಕೋತಾಳೆ. ಆರನೆಯದು, ಕೆಲವೊಂದು ಸಮಯದಲ್ಲಿ ನಾವು ಕಸ ಗುಡ್ಸೋದಾಗ್ಲಿ ನೆಲ ಒರೆಸೋದಾಗ್ಲಿ ಮಾಡಬಾರ್ದು. ನಿಮ್ಮ ಮನೆಯಲ್ಲಿ ಇರೋರು ಯಾರಾದ್ರೂ ನಿಮ್ಮ ಮನೆಯಿಂದ ಹೊರಗಡೆ ಹೋದಾಗ ಕಸ ಗುಡ್ಸೋದಾಗ್ಲಿ ನೆಲ ಒರೆಸೋದಾಗ್ಲಿ ಮಾಡಬಾರ್ದು. ನೀವೇನಾದ್ರೂ ಈ ತಪ್ಪನ್ನ ಮಾಡಿದ್ರೆ ಹೊರಗಡೆ ಹೋಗಿರೋ ವ್ಯಕ್ತಿಯ ಆರೋಗ್ಯದ ಮೇಲೆ ಸಮಸ್ಯೆಗಳು ಉಂಟಾಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಜೊತೆಗೆ ಆತನ ಉದ್ಯೋಗ ಅಥವಾ ವೃತ್ತಿ ಜೀವನವನ್ನೇ ಕಳೆದುಕೊಳ್ಳೋ ಸಾಧ್ಯತೆ ತುಂಬಾನೇ ಇದೆ.
ಸೊ ಹಾಗಾಗಿ ನಿಮ್ಮ ಮನೆಯಿಂದ ಯಾರಾದರೂ ಹೊರಗಡೆ ಹೋಗಿದ ತಕ್ಷಣ ನೀವು ಈ ತಪ್ಪನ್ನ ಮಾಡಕ್ ಹೋಗಬೇಡಿ. ಇನ್ನು ಮುಖ್ಯವಾದದ್ದು, ಮಧ್ಯಾಹ್ನದ ಸಮಯದಲ್ಲಿ ಕಸವನ್ನ ಗುಡಿಸಬಾರ್ದು, ಹಾಗೆ ನೆಲವನ್ನ ಒರೆಸಬಾರ್ದು. ನಿಮ್ಮ ಮನೆ ಕಸ ಗುಡ್ಸಕ್ಕಾಗ್ಲಿ ನೆಲ ಒರ್ಸಕ್ಕಾಗ್ಲಿ ಬೆಳಗಿನ ಸಮಯ ತುಂಬಾ ಉತ್ತಮವಾಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಾವು ಮಾಡೋ ಒಂದು ಸಣ್ಣ ತಪ್ಪು ಹೇಗೆ ನಮ್ಮ ಸಂಸಾರನ ಬೀದಿಗೆ ತಂದು ನಿಲ್ಸುತ್ತೆ ಅಂತ. ನೀವು ಏನಾದ್ರೂ ಇದೇ ತರ ತಪ್ಪನ್ನ ಮಾಡ್ತಾ ಇದ್ರಾ? ಕಾಲ ಮೀರಿ ಹೋಗೋಕ್ಕೂ ಮುಂಚೆ ಸರಿ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.